ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಪ್ರಥಮ್ ಅವರು ಒಂದು ವಾರ ನನಗೆ ಕಾನ್ಸ್ಟೇಬಲ್ ಆಗಿ ಇದು ಕಾನ್ಸ್ಟೇಬಲ್ ಚಾರ್ಜ್ ಇದು ಕೊಡ್ರಪ್ಪ ನನಗೆ ಅಧಿಕಾರ, ಒಂದು ವಾರ ನಾನು ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಹೊಡೆದು ಅಟ್ಟಿಸ್ತೀನಿ ಅಂತ ಹೇಳಿದ್ರಂತೆ. ದುಡಿಯೋಕ್ಕೆ ಏನೋ ಏನು ಮಾಡೋಕ್ಕೆ ಏನು ಕೆಲಸ ಇಲ್ಲ, ಅವ್ರು ಬಂದ್ಬಿಟ್ಟವ್ರು ಅಂತ. ಸ್ವಾಮಿ ಪ್ರಥಮ್ ಅವರೇ, ನೀವು ಬಿಗ್ ಬಾಸಲ್ಲಿದ್ದಾಗ ಇದು ನಿಮಗೆ ಡೈರೆಕ್ಟ್ ಪ್ರಥಮ್ ಅವರೇ, ಇದು ಕಟ್ ಮಾಡಿಬಿಟ್ಟು ಹಾಕಕ್ಕ ಅವ್ರಿಗೆ. ಪ್ರಥಮ್ ಅವರೇ, ನೀವು ಬಿಗ್ ಬಾಸಲ್ಲಿದ್ದಾಗ as a D ಫ ಡಿ ಬಾಸ್ ಫ್ಯಾನ್ ನಾನು ನಿಮ್ಗೆ ಸಪೋರ್ಟ್ ಮಾಡಿದ್ದೀನಿ. ಗೆಲ್ಲಿ ಪ್ರಥಮು, ಒಳ್ಳೆ ಹುಡುಗ ಪ್ರಥಮ್ ಅಂತ ನೀನು ಹೇಳಿದ್ದಕ್ಕಲ್ಲಪ್ಪ. ತಿಕ್ಲಿನ ತಿಕ್ಲಿನ ಥರ ಆಡ್ತಿದ್ದಲ್ಲ ಬಿಗ್ ಬಾಸಲ್ಲಿ, ನಾವೇನು ನೋಡಿಲ್ವ ನಿಂದು? ದೊಡ್ಡದಾಗಿ ಬ- ಬಂಬಡ ಕೊಚ್ಕೊಂತೀಯ, ಮೈಕ್ ಮೈಕ್ ಸಿಕ್ಕರೆ ಸಾಕು ಎಲ್ರೂ ತಿಂದಾಕ್ಬಿಡ್ತೀಯ, ಏನು ನಮ್ಮದೇ ಅನ್ನೋರು ಸತ್ತಾರ. ನೀನು ಮಾತಾಡ್ಬೋದು, ನಾವು ಮಾತಾಡ್ಬೋದು. ಪ್ರ ಪ್ರಜಾಕೀಯ ಪ್ರಜಾ ಸ್ವಾತಂತ್ರ್ಯದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಮಾತನಾಡುವ ಹಕ್ಕು ಎಲ್ರಿಗೂ ಇದೆ, ಎಲ್ಲರೂ ಮಾತಾಡ್ತಾರೆ. ಆದರೆ ನೀನೊಬ್ಬನೇ ಚಾಣಾಕ್ಷ ಅಲ್ಲ, ಎಲ್ರಿಗೂ ಮಾತು ಬರುತ್ತೆ. ನೀನೊಬ್ಬ ದೊಡ್ಡದಾಗಿ ಏನು ಓಡಿಸ್ಬಿಡ್ತೀನಿ ಅಟ್ಟು ಬಿಡ್ತೀನಿ, ಎಷ್ಟು ಜನ ನನಗೆ ಓಡಿಸ್ತೀಯಾ? ನಾವಿರೋದಕ್ಕೆ ನೀನು ತಿಳ್ಕೊ, ಆಯಿತಾ? ನೀನು ಯಾವ ದೊಡ್ಡ ಸ್ಟಾರು ಅಲ್ಲ, ದೊಡ್ಡ ಪುಡಂಗೂ ಅಲ್ಲ. ನೀನು ಮಾಡಿರೋ ಒಂದು ಅಲ್ಕಾ ಸಿನಿಮಾ ಅಪ್ಪ ನಿನ್ನ ಮೂವಿ, ಅದನ್ನ ಯಾವ್ದೋ ನಟ ಭಯಂಕರ ಅದು ಯಾವುದೋ ಸೀನ್ ಮಾಡಿದ್ಯಲ್ಲ, ಅದು ಯಾವುದೋ ಮಂಚದ ಮೇಲೆಲ್ಲ ಮಲಗ್ಬಿಟ್ಟು ಹಾಂ ಆ ಸೀನ್ ಮಾಡಿಲ್ಲ. ಏನಪ್ಪ ಸಂದೇಶ ಕೊಡ್ತಾ ಇದೀಯ ನೀನು? ಹಾಂ, ಓಡಿಸ್ಬಿಡ್ತೀನಿ ನಾನು, ಹಂಗೆ ಮಾಡ್ತೀನಿ ಬಿಡ್ತೀನಿ, ಹಿಂಗೆ ಮಾಡ್ತೀನಿ. ನೀನು ಬಿಟ್ಟಿ ಪಬ್ಲಿಸಿಟಿ ತೊಗೋಬೇಡ. ಇದಾಗಿದೆ, ಕೇಸ್ ಏನೋ ಆಗಿದೆ, ನಮ್ಮ ಬಾಸ್ ಇಂದೆಲ್ಲ ನಾಳೆ ಪಕ್ಕ ಬರ್ತಾರೆ ಹೊರಗಡೆ. ಅದಕ್ಕೆ ಏನಾದರೂ ಆ ಥರ ಆಗಿದ್ದರೆ ಶಿಕ್ಷೆ ಆಗಲಿ, ಆಗಿಲ್ಲ ಅಂದರೆ ಏನು ಏನು ಮಾಡ್ತಿದ್ದೀರಾ ನೀವು? ಸಮಾಜವನ್ನು ದಿಕ್ಕು ತಪ್ಪಿಸ್ತಾ ಇದ್ದೀರಾ. ಪದೇ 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 ಬಂದ್ಬಿಟ್ಟು ನಿಮ್ ಬಾಸ್ ಹಿಂಗೆ ಮಾಡಿದ್ರಂತೆ, ಹಿಂಗೆ ಮಾಡಿದ್ರಂತೆ, ಹಿಂಗೆ ಮಾಡಿದ್ರಂತೆ, ಕರೆಂಟ್ ಶಾಕ್ ಕೊಟ್ರಂತೆ. ಇವ್ರು ಶಾಕ್ ಕೊಡ್ಬೇಕಾದ್ರೆ ನೀವೇನು ಗೆಣಸ್ಕಿತ್ತಿದ್ರಾ ಏನು, ಅಥವಾ ನೋಡಿದ್ರಾ ಹೋಗ್ಬಿಟ್ಟು ಅಲ್ಲಿ ಮೈಕ್ ಹಿಡ್ದಿದ್ರಾ, ಇಲ್ಲ ಕ್ಯಾಮ್ರಾ ಇತ್ತಾ? ಬರೀ ಹೂವು ಪೂವಗಳು ಕೊಡಬೇಡಿ. ಆಮೇಲೆ ಇಲ್ಲಿ ಏನಾಗ್ತಿದೆ ಅಂದರೆ, ಇನ್ನೊಂದು ಪುನೀತ್ ರಾಜ್ಕುಮಾರ್ ಸರ್ ಫ್ಯಾನ್ಗಳ ಮಧ್ಯೆ, ಆಮೇಲೆ ದರ್ಶನ್ ಸರ್ ಫ್ಯಾನ್ಗಳ ಮಧ್ಯೆ ತಂದಿಡೋ ಕೆಲಸ ಮಾಡ್ತಿದ್ದಾರೆ ಅವರು. ಪಾಪ ನಮ್ಮ ಮಧ್ಯೆ ನಮ್ಮ ನಮ್ಗಳ ಮಧ್ಯೆ ಇಲ್ಲ ಅವರು. ಅವ್ರ ಹೆಸ್ರು ತಿರ್ಗಾ ಏನಕ್ಕೆ ಈ ಮನುಷ್ಯ ಅವ್ರಿಗೆ ಹೋಲಿಸ್ಕೊಂಡು ಅಜಿತ್ ಹನುಮಕ್ಕವ್ರು ಹೇಳ್ತಾರೆ, ಅವ್ರ ಜೊತೆ ಲ್ಯಾಂಬರ್ಗಿನಿ ಇತ್ತು, ಇವ್ರ ಹತ್ರನೂ ಲ್ಯಾಂಬರ್ಗಿನಿ ಇತ್ತು, ಹಂಗೆ ಹಿಂಗೆ ಹೇಳ್ತಿದ್ದೀರ. ಇದ್ದು ಅವ್ರವರು ಅವ್ರವ್ರ ಯೋಗ್ಯತೆಗೆ ಅವ್ರವ್ರು ಗಳಿಸ್ಕೊಂಡು ಹೋಗಿದ್ದಾರೆ. ನಿನ್ನ ಹತ್ರ ನೋಡೋ ಒಂದು ಗೂಡ್ಸ್ ಗಾಡಿನಾದ್ರೂ ಇದೆಯಾ ನೋಡ್ಕೊ ಮೊದಲು. ಬರೀ ಬಕೆಟ್ ಹಿಡ್ಕೊಂಡು ಅವ್ರ ಇವ್ರಿಗೆ ಬಕೆಟ್ ಹಿಡ್ಕೊಂಡು ಕೇಳಿದ ಕ್ವಶನ್ಗಳಿಗೆ ಆನ್ಸರ್ ಇಲ್ಲ ನಿನ್ನ ಹತ್ರ. ದೊಡ್ಡದಾಗಿ ಬೊಂಬಡಿ ಕೊಚ್ಚ ಕೊಚ್ಕೊಂತೀಯ. ಅಜಿತ್ ಹನುಮಕ್ಕರ್, ಇನ್ನೊಂದು ಸತಿ ಮಾತಾಡ್ಬೇಕಾದ್ರೆ ಮಾತಿನ ಮೇಲೆ ನಿಗಾ ಇರಲಿ.
ಅವನೇನು ಹೇಳ್ತಾನೆ, ಇಲ್ಲಿ ಬಂದು ಲಾಠಿ ಕೊಟ್ರೆ ಹೊಡಿತೀನಿ ಅಂತ. ಒಬ್ಬನಿಗೆ ಬಂದು ಮುಟ್ ನೋಡಪ್ಪ. ಫಸ್ಟ್ ಹೇಳೋದು ಒಂದೇ, ನಾವು ಫಸ್ಟು ಬಂದು ಇಲ್ಲಿ ಒಬ್ಬನಿಗೆ ಟಚ್ ಮಾಡಿ ನೋಡು. ನೀನು ಕೊಳ್ಳೇಗಾಲದವನೇ, ನಾನು ಚಾಮರಾಜನಗರ ಜಿಲ್ಲೆಯವನೇ.
ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಇದೀವಿ.
ಹಾಂ, ಇದ್ದೀವಿ.
ಇಷ್ಟು ಜನ ದರ್ಶನ್ ಅವರ ಅಭಿಮಾನಿಗಳು ಬಂದಿದ್ದೀರಾ.
ಹ್ಞೂ.
ಆ, ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ ಅದನ್ನ ಹೇಳಿ.
ನಾನೊಬ್ಬ ಡ್ರೈವರ್ ಮೇಡಮ್, ನಾನೊಬ್ಬ ಡ್ರೈವರ್ ಮೇಡಮ್, ಕ್ಯಾಬ್ ಡ್ರೈವರು.
ಹಂಗೆ ಪಾಸ್ ಮಾಡಿ ಸರ್.
ನಾವು ಆಟೋ ಡ್ರೈವರ್ ಮೇಡಮ್.
ನಾವು ಆಟೋ ಡ್ರೈವರ್.
ನಾವು ಆಟೋ ಡ್ರೈವರು.
ನಾನು ಡ್ರೈವರೇ ಮೇಡಮ್.
ನಾವು ಹೋಟ್ಲಲ್ಲಿ ಕೆಲಸ ಮಾಡ್ತೀವಿ.
College student.
ನಾವು ಗಾರ ಕೆಲಸ ಮಾಡೋದು.
ಸ್ಟೂಡೆಂಟು.
ನಾವು ಫುಡ್ ಡೆಲಿವರಿ ಮಾಡ್ತೀವಿ ಮೇಡಮ್.
Auto driver.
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 ನೀವು?
ನಾನು ಡ್ರೈವರ್ ಸರ್.
ನೀವು?
ಸ್ಟೂಡೆಂಟ್. ನಾವು ಡ್ರೈವರ್.
ನೀವು?
ನಾವು ಡ್ರೈವರ್.
ನೀವು?
ಒಂದು ಪ್ರೈವೇಟ್ ಕಂಪ್ನಿಲಿ ವರ್ಕ್ ಮಾಡ್ತೀನಿ.
ನೀವು?
ಪಾಟ್ನಾ.
ನೀವು?
ಡ್ರೈವರ್ ಅಣ್ಣ.
ಅಣ್ಣ ನೀವು?
ಗಾರೆ ಕೆಲಸ.
ಬಸ್ ನೀವು?
ಫಿಲಮ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋದು.
ಹೇಳಿ.
ಡ್ರೈವರ್ ಡ್ರೈವರ್ ಅಣ್ಣ.
ನೀವು ಹೇಳಿ.
ಗಾರೆ ಕೆಲಸ ಮಾಡ್ತೀವಿ.
ನೀವು?
ನಮ್ಮದು ಗಾರೆ ಕೆಲಸ ಮಾಡ್ತೀವಿ.
ಮೇಡಮ್ ಎಲ್ಲ ಇಲ್ಲಿ
ಸರಿ, ಇವಾಗ ಊಟ, ಒಂದ್ ನಿಮಿಷ, ಈಗ ನಿಮ್ ಮನೆ, ಒಂದ್ ನಿಮಿಷ ಸರ್, ಇವಾಗ ನಿಮ್ ಮನೆಗೆಲ್ಲ ಊಟ ಯಾರಾಗಿ ಊಟ ಹಾಕ್ತಿದ್ದೀರಾ ಅಥವಾ ಪ್ರಥಮ ಅವ್ರು ನಿಮ್ ಮನೆಗೆಲ್ಲ ಊಟ?
ನಾವೇ ನಾವೇ ಆಗ್ತಾ ಇರೋದು ಮೇಡಮ್, ನಾವೇ ಆಗ್ತಾ ಇರೋದು.
ಊಟ ಹಾಕ್ತಾರೆ ಅವರು.
ಅಲ್ಲ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಲಾರ್ಡ್ ಪ್ರಥಮ್ ಅವರು ಬಿಗ್ ಬಾಸ್ ಅಲ್ಲಿ ಯಾವ್ದೋ ಗೆದ್ದ ಅಮೌಂಟ್ ಒಂದ್ ಅನಾಥಾಶ್ರಮಕ್ಕೆ ದಾನ ಮಾಡ್ಬಿಟ್ಟೆ ಹಿಂಗೆ ಆಡ್ತಾವ್ರಲ್ಲ ನಮ್ಮ ಬಾಸು, ಆ ಥರ ಎಷ್ಟು ಮಾಡೋರು ಗೊತ್ತಾ?